TV24 Kannada ನ್ಯೂಸ್ಗೆ ಸ್ವಾಗತ. ರಾಜಕಾರಣ ಮಾಡುವುದಕ್ಕೆ ಇನ್ನೂ ಬಹಳಷ್ಟು ಸಮಯವಿದೆ. ಮೊದಲು ದೊಡ್ಡವರಿಗೆ ಮರ್ಯಾದೆ ಕೊಟ್ಟು ಮಾತನಾಡುವುದನ್ನ ಕಲಿಯಲಿ ಎನ್ನುವ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ವಿರುದ್ಧ ಏಕವಚನದಲ್ಲೇ ಸಂಸದೆ ಮಂಗಲ ಅಂಗಡಿ ವಾಗ್ದಾಳಿ ಮಾಡಿದ್ದಾರೆ. ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಿಮ್ಮ ತಾಯಿ ಮಾತನಾಡಲಿ, ಆದರೆ ಮೃಣಾಲ್ ನೀನು ಬಹಳ ಚಿಕ್ಕವನು. ರಾಜಕಾರಣ ಮಾಡುವುದಕ್ಕೆ ಸಾಕಷ್ಟು ಸಮಯ ಇದೆ. ಆದರೆ ಹಿರಿಯ ರಾಜಕಾರಣಿಗಳ ಬಗ್ಗೆ ಮಾತನಾಡುವಾಗ ನಾಲಿಗೆ ಮೇಲೆ ಹಿಡಿತ ಇಟ್ಟುಕೊಂಡು ಮಾತನಾಡುವಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಬೆಳಗಾವಿ ಗ್ರಾಮೀಣ ಶಾಸಕರು ಮತ್ತು ಅವರ ಪುತ್ರ ಕಳೆದ 20 ವರ್ಷಗಳಿಂದ ಸುರೇಶ್ ಅಂಗಡಿ ಏನು ಮಾಡಿಲ್ಲ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ. ದಿವಂಗತ ಸುರೇಶ್ ಅಂಗಡಿಯವರು ಮತ್ತು ನಾನು ಬೆಳಗಾವಿ ಲೋಕಸಭಾ ವ್ಯಾಪ್ತಿಯಲ್ಲಿ 16,495 ಕೋಟಿ ವೆಚ್ಚದ ಅಭಿವೃದ್ಧಿ ಕೆಲಸವನ್ನ ಅನುಷ್ಠಾನ ಮಾಡಿದ್ದೇವೆ. ಆದರೂ ಕೂಡ ನಮ್ಮ ವಿರುದ್ಧ ಕಾಂಗ್ರೆಸ್ನವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. 927 ಕೋಟಿ ರೂಪಾಯಿ ವೆಚ್ಚದಲ್ಲಿ ಧಾರವಾಡ ಕಿತ್ತೂರು ನಡುವೆ ನೂತನ ರೈಲ್ವೆ ಮಾರ್ಗ ಯೋಜನೆ ತರಲಾಗಿದೆ. 100 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೆಳಗಾವಿ ನಗರದಲ್ಲಿ 4 ರೈಲ್ವೆ ಕ್ರಾಸಿಂಗ್ ರಸ್ತೆ ಮೇಲ್ಸೇತುವೆ ನಿರ್ಮಾಣ ಮಾಡಲಾಗಿದೆ. 3,600 ಕೋಟಿ ವೆಚ್ಚದಲ್ಲಿ ರೈಲು ಮಾರ್ಗದ ಡಬ್ಲಿಂಗ್, 210 ಕೋಟಿ ವೆಚ್ಚದಲ್ಲಿ ಬೆಳಗಾವಿ ರೈಲು ನಿಲ್ದಾಣ ನವೀಕರಣ, ವಿದ್ಯುದ್ದೀಕರಣ ಕಾರ್ಯ, ಬೆಳಗಾವಿ ವಿಮಾನ ನಿಲ್ದಾಣದಲ್ಲಿ 145 ಕೋಟಿ ಟರ್ಮಿನಲ್ 1 ನಿರ್ಮಾಣ ಹಾಗೂ ಬೆಳಗಾವಿಗೆ ಉಡಾನ್ ಯೋಜನೆ ತರಲಾಗಿದೆ ಅಂತ ಸಂಸದೆ ಮಂಗಲ ಅಂಗಡಿ ವಿವರಿಸಿದ್ದಾರೆ. ಇದಲ್ಲದೆ 1,100 ಕೋಟಿ ವೆಚ್ಚದ ಸ್ಮಾರ್ಟ್ ಸಿಟಿ ಯೋಜನೆ, ಮಕ್ಕಳ ಶಿಕ್ಷಣದ ಅನುಕೂಲಕ್ಕಾಗಿ 2 ಕೇಂದ್ರೀಯ ವಿದ್ಯಾಲಯಗಳು, 3,000 ಕೋಟಿ ವೆಚ್ಚದಲ್ಲಿ ರಿಂಗ್ ರಸ್ತೆ ನಿರ್ಮಾಣ ಕಾಮಗಾರಿ, ಸವದತ್ತಿ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿಗೆ ವೇಗ, 36 ಕೋಟಿ ವೆಚ್ಚದಲ್ಲಿ ಗೋಕಾಕ ರಸ್ತೆ ನಿರ್ಮಾಣ ಮಾಡಲಾಗಿದೆ. ಹೀಗೆ ಬೆಳಗಾವಿ ಲೋಕಸಭಾ ವ್ಯಾಪ್ತಿಯಲ್ಲಿ ಒಟ್ಟು 16,495 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಅನುಷ್ಠಾನ ಮಾಡಿ ಅಭಿವೃದ್ಧಿಪಡಿಸಿದ್ದೇವೆ. ಮೃಣಾಲ್ ಸೋಲಿನ ಹತಾಶೆಯಲ್ಲಿ ಏನು ಬೇಕಾದನ್ನು ಮಾತನಾಡುವುದಲ್ಲ ಎಂದು ಮಂಗಲ ಅಂಗಡಿ ಕಿಡಿಕಾರಿದ್ರು. ನನ್ನ ಅವಧಿಯಲ್ಲಿ ಬೆಳಗಾವಿ ನಗರದ ರಿಂಗ್ ರಸ್ತೆ ಕಾಮಗಾರಿಗೆ ಕೇಂದ್ರ ರಾಷ್ಟ್ರೀಯ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಅವರು ಚಾಲನೆ ನೀಡಿದ್ದಾರೆ. ಬೆಳಗಾವಿ ಗ್ರಾಮೀಣ ಮತಕ್ಷೇತ್ರಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಎಷ್ಟು ಅನುದಾನ ತಂದು ಅಭಿವೃದ್ಧಿಪಡಿಸಿದ್ದಾರೆ ಎಂದು ಬಹಿರಂಗಪಡಿಸಿ ಅಂತ ಸವಾಲ್ ಹಾಕಿದ್ದಾರೆ ಸಂಸದರು. ಸಾಮಾಜಿಕ ಜಾಲತಾಣದಲ್ಲಿ ಅಂಗಡಿ ಕುಟುಂಬದವರ ವಿರುದ್ಧ ಸುಳ್ಳು ಆರೋಪ ಮಾಡಿರುವ ಮೃಣಾಲ್ ವಿರುದ್ಧ ಸೈಬರ್ ಕ್ರೈಂನಲ್ಲಿ ದೂರು ದಾಖಲಿಸಲಾಗುತ್ತೆ ಅಂತ ತಮ್ಮ ದೂರಿನಲ್ಲಿ ದಾಖಲಿಸಲಾಗುತ್ತೆ ಅಂತ ಹೇಳಿದ್ದಾರೆ.
1100 ಕೋಟಿ ವೆಚ್ಚದಲ್ಲಿ ಕೇಂದ್ರ ಸರ್ಕಾರದ ಸ್ಮಾರ್ಟ್ ಸಿಟಿ ಮಿಷನ್ ದಡಿ ಆಯ್ಕೆಗೊಳಿಸುವಲ್ಲಿ ಯಶಸ್ಸು ಕಂಡಿದ್ದಾರೆ. ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯವನ್ನು ಒಂದು ಸ್ವತಂತ್ರ ವಿಶ್ವವಿದ್ಯಾಲಯವನ್ನಾಗಿ ಮಾಡಿ ಬೆಳಗಾವಿ ನಗರದ ಬುತ್ರಾಮಟ್ಟಿ ಹತ್ತಿರ ಸ್ಥಾಪಿಸುವಲ್ಲಿ ಯಶಸ್ಸು ಕಂಡು ಇನ್ನೂ ಅದರ ಹೆಚ್ಚಿನ ಬೆಳವಣಿಗೆ ಮಾಡುವ ನಿಟ್ಟಿನಲ್ಲಿ ನೂತನ ಕಟ್ಟಡ ಬೆಳಗಾವಿ ತಾಲೂಕಿನ ಹಿರೇಬಾಗೇವಾಡಿ ಹತ್ತಿರ ತಲೆ ಎತ್ತಲಿದೆ. ಮಕ್ಕಳ ಶಿಕ್ಷಣ ಅನುಕೂಲಕ್ಕೆ ಹೆಚ್ಚುವರಿಯಾಗಿ ಇನ್ನೂ 2 ಕೇಂದ್ರೀಯ ವಿದ್ಯಾಲಯಗಳನ್ನು ತಂದಿದ್ದಾರೆ. ಹೀಗೆ ಅನೇಕ ಯೋಜನೆಗಳನ್ನು, ಅಭಿವೃದ್ಧಿ ಯೋಜನೆಗಳನ್ನು ತಂದಿದ್ದಾರೆ, ಅಭಿವೃದ್ಧಿಯನ್ನು ಮಾಡಿದ್ದಾರೆ. ನನ್ನ ಪೀರಿಯಡ್ದಲ್ಲಿ ಕಳೆದ 10 ವರ್ಷದಲ್ಲಿ ಸುಮಾರು 1.89 ಲಕ್ಷ ಕುಟುಂಬಗಳಿಗೆ ಗ್ಯಾಸ್ ಜೋಡಣೆ ನೀಡಲಾಗಿದೆ. PM Mudra ಯೋಜನೆಯಡಿ ಈ ಯೋಜನೆಯಲ್ಲಿ 1555 ಕೋಟಿ ಸಾಲವನ್ನು 2.73 ಲಕ್ಷ ಫಲಾನುಭವಿಗಳಿಗೆ ನೀಡಲಾಗಿದೆ. ಈ ತರ ಅನೇಕ ಯೋಜನೆಗಳ ಆಗಿದ್ದಾವೆ ನಮ್ಮ ಪೀರಿಯಡ್ದಾಗೆ. ಒಟ್ಟು ಟೋಟಲ್ ಆಗಿ 16,495 ಕೋಟಿ ವೆಚ್ಚದ ಕಾಮಗಾರಿಯನ್ನು Belagavi ಲೋಕಸಭಾ ಕ್ಷೇತ್ರದಲ್ಲಿ ಅನುಷ್ಠಾನ ಮಾಡಲಾಗಿದೆ. ಅದು ಮೇಡಮ್ ಅವರು ಈ ತರ ಹೇಳ್ತಾ ಇದ್ದಾರೆ ಆಗಿಲ್ಲ ಆಗಿಲ್ಲ ಅಂತ. ನೀವೇ ನೋಡ್ತೀರಿ, ರೈಲ್ವೆ ಸ್ಟೇಷನ್ ಏರ್ಪೋರ್ಟ್ ತರ ರೈಲ್ವೆ ಸ್ಟೇಷನ್ ಆಗಿದೆ. ಇದು ವಿಮಾನ ನಿಲ್ದಾಣನೂ ಹೊಸ ಟರ್ಮಿನಲ್ ಮತ್ತೊಂದು ಆಗ್ತಾ ಇದೆ. ಇವಾಗ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಇಲ್ಲಿ Belagavi ಎಷ್ಟು ಸ್ಮಾರ್ಟ್ ಆಗಿ ಇದು ಬಹುಮಾನ ಸಹಿತ ಸಿಕ್ಕಿದೆ. ಈ ತರ ಅನೇಕ ಒಳ್ಳೆ ಒಳ್ಳೆ ಯೋಜನೆಗಳಿದು. ಮತ್ತು ಪಾಸ್ಪೋರ್ಟ್ ಆಫೀಸನ್ನು ಸರ್ ಇಲ್ಲಿ ತಗೊಂಡ್ಬಂದಿದ್ದಾರೆ. ಈಗ ಅದಕ್ಕೆ ನಾನು ಅವ್ರಿಗೆ ಹೇಳೋದು ಏನ್ ಬಯಸ್ತೇನೆಂದ್ರೆ, ಅವರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಅನ್ನಿಸ್ತೈತೆ ನನಗ. ಮತ್ತು ಅವರು ಯಾರು ಸಣ್ಣ ಹುಡುಗ ಮೊದಲು ಮರ್ಯಾದೆಯಾಗಿ ಮಾತಾಡಕ್ ಕಲ್ಕೊ ಅಂತಂದು ಹೇಳ್ಬೇಕಾಗೈತಿ ನನಗ ಅವಂಗ. ಯಾಕಂದ್ರೆ ದೊಡ್ಡವ್ರ ಯಾರಿಗೂ ಕಿಮ್ಮತ್ ಕೊಡಲ್ದ ಮಾತಾಡ್ತಾನ ಬಾಯಿಗೆ ಬಂದಂಗ. ಅದಕ್ಕೆ ಮೊದಲು ಅವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡಕ ಕಲ್ಕೊ, ಆಮೇಲೆ ರಾಜಕಾರಣ ಮಾಡಂತ ನನಗೆ ಹೇಳ್ಬೇಕಾಗೈತಿ. ರಾಜಕಾರಣ ಮಾಡೋದು ಇನ್ನ ಬಹಳ ದಿವ್ಸ ಐತಿ, ಇನ್ನ ರಗಡ್ ದಿವ್ಸ ಐತಿ. ಸಣ್ಣವದಿ ಮೊದಲು ಮರ್ಯಾದೆ ದೊಡ್ಡವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡಕ್ ಕಲ್ಕೊ, ಆಮೇಲೆ ರಾಜಕಾರಣ ಮಾಡಂತ ನಾನು ಹೇಳಲು ಬಯಸುತ್ತೇನೆ.
ಯಾರು ಮೃಣಾಲ್ ಹೇಳ?
ಯಾರವ್ರು?
ಮೃಣಾಲ್ಗೆ ಅಧ್ಯಕ್ಷರಾದ ಅನಿಲ್ ಬೆನಕೆ ಅವರಿಗೆ ಹಾಗೂ ಕಾರ್ಪೊರೇಟರ್ ಆದ ಕೊಂಗಾಳಿ ಅವರಿಗೆ ಹಾಗೂ ಇಲ್ಲಿ ಸೇರಿದಂತ ಎಲ್ಲ ನಮ್ಮ ಪತ್ರಿಕಾ ಬಾಂಧವರಿಗೆ, ಮೀಡಿಯಾದವರಿಗೆ ಎಲ್ಲರಿಗೂ ನಮಸ್ಕಾರಗಳು.
ಏನ್ ಮಾಡ್ಯಾರ ಅವ್ರು?
ಇವಾಗ ಪತ್ರಿಕಾಗೋಷ್ಠಿ ಕರೆಯೋದ ರೀಸನ್ ಏನಂದ್ರೆ, ನಮ್ಮ ಗ್ರಾಮೀಣ MLA ಅವರು ಮತ್ತು ಕ್ಯಾಂಡಿಡೇಟ್, ಕಾಂಗ್ರೆಸ್ ಕ್ಯಾಂಡಿಡೇಟ್ ಅವರು 20 ವರ್ಷ ಈ ದಿವಂಗತ ಸುರೇಶ್ ಅಂಗಡಿಯವರಾಯ್ತು, ನನ್ನ ಪೀರಿಯಡ್ದಾಗಾಯ್ತು, ಏನೂ ಮಾಡಿಲ್ಲ ಏನೂ ಮಾಡಿಲ್ಲ ಅಂತ ಅಪಪ್ರಚಾರ ಮಾಡ್ತಾ ಹೊರಟಿದ್ದಾರೆ. ಅದ್ರ ಸಂಬಂಧ ನಾನಿಲ್ಲಿ ಇವತ್ತು ಪ್ರೆಸ್ ಮೀಡಿಯಾದಿಂದ ಅವ್ರಿಗೆ ತಿಳಿಸ್ಬೇಕಂತ ಬಂದಿದ್ದೀನಿ. ಸರ್, ದಿವಂಗತ ಸುರೇಶ್ ಅಂಗಡಿ ಸರ್ 17 ವರ್ಷಗಳ ಲೋಕಸಭಾ ಸದಸ್ಯ ಕಾಲಾವಧಿಯಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಮೊದಲನೇದಾಗಿ ಸುಮಾರು 927 ಕೋಟಿ ಅನುದಾನದಲ್ಲಿ Belagavi ಕಿತ್ತೂರು dharwad ನಡುವಿನ ನೂತನ ರೈಲು ಮಾರ್ಗ ನಿರ್ಮಾಣಕ್ಕೆ ಕೇಂದ್ರ ಸರ್ಕಾರದ ರೈಲ್ವೆ ಸಚಿವಾಲಯದಿಂದ ಅನುಮತಿ ಪಡೆಯಲು ಯಶಸ್ವಿಯಾಗಿದ್ದಾರೆ. ಅದರಂತೆ ಸುಮಾರು ಅವ್ರ ಅವ್ವ ಮಾಡೋದಲ್ದ ಮಗ ಬಾಯಿಗೆ ಬಂದಂಗ ಹಾಕಿದ್ರಲ್ಲ, ಅದಕ್ಕೆ ನನ್ಗೆ ಸಿಟ್ಟು ಬಂತು. ಅವ್ರ ಅವ್ವ ಹೇಳಿ ಪಾಲಿಟಿಕ್ಸ್ ಮಾಡಾಕತ್ತಿದ್ದಾಳ, ಇವ್ ಇನ್ನ ಏನು ಇಲ್ದ ಈಗ ಹೆಜ್ಜೆ ಇಡಾಕತ್ತದಾನು, ಏನೂ ಮಾಡಿಲ್ಲ ಅಂತ ಹೇಳಿ ನನ್ನ ಫೋಟೋ ಹಾಕಿ ಟ್ರೋಲ್ ಹಾಕ್ತಾನೆ, ಅದಕ್ಕೆ ನನಗೆ ಸಿಟ್ಟು ಬಂತು.
ಓಕೆ.
ಮೇಡಮ್, ನೇಹಾ ಹಿರೇಮಠ ಕೊಲೆ ಆಯ್ತಲ್ಲ, ಆ ನಿಟ್ಟಿನಲ್ಲಿ ತಾವು ಒಬ್ಬರು ಸಂಸದೆ ಮತ್ತು ಮಹಿಳಾ ಸಂಸದೆಯಾಗಿ ಏನ್ ಹೇಳಕ್ ಬಯಸ್ತೀರಿ?
ಅದು ಬಹಳ
ಮತ್ತು ಕಾನೂನು ಏನ್ ಬದಲಾವಣೆ ಆಗ್ಬೇಕು?
ಅದೇ ಬಹಳ ಈ ತರ ಅವಮಾನೀಯ ಕೃತ್ಯ ಎಸಗಿದಾನೆ ಆ ತರ. ಯಾಕಂದ್ರೆ ಎಲ್ಲರೂ ಪ್ರೀತಿ ಮಾಡ್ತಾರೆ, ಇದ್ ಮಾಡ್ತಾರೆ, ಈ ತರ ಆಗ್ಬಾರ್ದಾಗಿತ್ತು. ಅದು ನಾ ಖಂಡನೀಯ ಮಾಡ್ತೇನೆ. ಅದು ಕಾನೂನು ಪ್ರಕಾರ ಅವನಿಗೆ ಉಗ್ರವಾದ ಶಿಕ್ಷೆ ಆಗ್ಲೇಬೇಕು. ಕಾನೂನು ಚೇಂಜ್ ಆಗ್ಬೇಕಾಗಿದೆ. ಇವತ್ತು ಸ್ಟ್ರೈಕ್ ಇದೆ, ಎಲ್ಲರೂ ಕೂಡಿಸಿ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಅವರ ಆತ್ಮಕ್ಕೆ, ಅವ್ರ ಇವ್ರ ಕುಟುಂಬಕ್ಕೆ ಶಾಂತಿ ಸಿಗಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ.
Belagavi ಕಿತ್ತೂರು dharwad ಮಾರ್ಗ ವಿಚಾರವಾಗಿ ಸುರೇಶ್ ಅಂಗಡಿ ಅವರು ಬಹಳಷ್ಟು ಕೆಲಸ ಮಾಡಿದ್ರು. ಆದ್ರೆ ಜಗದೀಶ್ ಶೆಟ್ಟರ್ ಅದ್ರ ಬಗ್ಗೆ ಏನು ಮಾತಾಡ್ತಾನೆ ಇಲ್ಲಪ್ಪ.
ಇಲ್ಲ, ಹೇಳ್ತಾ ಇದ್ದಾರಲ್ಲ, ಏನು ಸರ್ದು ಏನು ಕೆಲಸ ಏನು ಪೆಂಡಿಂಗ್ ಇದ್ದು ಅದನ್ನ ನಾನು ಬಂದಿಂದ ನಾನು ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಅದು ಮಾಡಿಸೋ ಕೆಲಸ ಜವಾಬ್ದಾರಿ ನಂದು.
ಅವ್ರು ಮಾಡಿದ್ದ ಕೆಲಸಗಳನ್ನ ಹೇಳ್ಬೇಕಲ್ರಿ.
ಮಾಡಿದ್ ಹೇಳ್ತಾ ಇದ್ದಾರಲ್ರಿ, ಏರ್ಪೋರ್ಟ್ ಹಂಗೆ ಇತ್ತು, ಈಗ ಬಂದಿಂದ ಇಂಪ್ರೂವ್ಮೆಂಟ್ ಆಗೈತೆ. ಒಂದು ಫ್ಲೈಟ್ ಬರ್ತಿರ್ಲಿಲ್ಲ, ಶೋಪೀಸ್ ಇದ್ದಂಗೆ ಇತ್ತು ಏರ್ಪೋರ್ಟ್. ಇವಾಗ ಇಲ್ಲಿ ಬೆಳಗಾವಿ ಸಿಟಿಯಿಂದ 11 ಫ್ಲೈಟ್ ಹೋಗ್ತವೆ, 11 ನಗರಗಳಿಗೆ ಫ್ಲೈಟ್ ಹೋಗ್ತಾ ಇದ್ದಾವೆ ಹೇಳ್ತಾ ಇದ್ದಾರೆ ಅವರು.
ಒಂದು ನಿಮಿಷ, ನಮ್ಮ ರಾಜ್ಯ.
ರೈಲ್ವೆ ಕ್ರಾಸಿಂಗ್ ಹತ್ತಿರ ಪದೇ ಪದೇ ವಾಹನ ದಟ್ಟಣೆ ಪಡೆಯಲು ಸುಮಾರು 100 ಕೋಟಿ ವೆಚ್ಚದಲ್ಲಿ 4 ROB ರಸ್ತೆ ಮೇಲ್ಸೇತುವೆಯನ್ನು ಮಾಡಿದ್ದಾರೆ. ಅದರಂತೆ 210 ಕೋಟಿ ಅಂದಾಜು ವೆಚ್ಚದಲ್ಲಿ Belagavi ರೈಲು ನಿಲ್ದಾಣವನ್ನು ನವೀಕರಣಗೊಳಿಸಲಾಗಿದೆ ಮತ್ತು 3600 ಕೋಟಿ ವೆಚ್ಚದ ರೈಲು ಮಾರ್ಗದ ಡಬ್ಲಿಂಗ್ ಮತ್ತು ಎಲೆಕ್ಟ್ರಿಫಿಕೇಶನ್ ಕಾರ್ಯ ಮಿರಜ್ ಲೋಂಡಾ ಮಾರ್ಗದಲ್ಲಿ ಪ್ರಗತಿಯಲ್ಲಿದೆ. Belagavi ವಿಮಾನ ನಿಲ್ದಾಣವನ್ನು 145 ಕೋಟಿ ವೆಚ್ಚದಲ್ಲಿ ಟರ್ಮಿನಲ್ 1 ಕಟ್ಟಡ ನಿರ್ಮಿಸಿ ನವೀಕರಣಗೊಳಿಸಲಾಗಿದೆ. ಉಡಾನ್ 2.0 ಯೋಜನೆಯಡಿ Belagavi ವಿಮಾನ ನಿಲ್ದಾಣವನ್ನು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿ ಆಯ್ಕೆ ಮಾಡುವಲ್ಲಿ ಮತ್ತು ದೇಶದ ಹಲವು ನಗರಗಳಿಗೆ ವಿಮಾನಯಾನ ಸೇವೆ ಒದಗಿಸುವಲ್ಲಿ ಸಫಲತೆ ಕಂಡಿದ್ದಾರೆ. Belagavi ನಗರ
ಅವ್ರಿಗೆ ಮಾತಾಡ್ತಾ ಇದಾರೆ ಅವ್ರು, ಹೊರಗಿನವ್ರು ಬಂದು
20 ವರ್ಷದ ಸುರೇಶ್ ಅಂಗಡಿ ಹೆಸರು ಎಲ್ಲಿ ತೆಗೆದೇ ಇಲ್ಲ ಮೇಡಮ್ ಅವರು
ನನ್ನ ಫೋಟೋ ಹಾಕಿ ಹಾಕಿದಾರೆ ಇದು ಸೋಷಿಯಲ್ ಮೀಡಿಯಾದಾಗ ಟ್ರೋಲ್ದಾಗ.
ಸೋಷಿಯಲ್ ಮೀಡಿಯಾ.
ನನ್ನ ಫೋಟೋ ಹಾಕಿ ಏನೂ ಅಭಿವೃದ್ಧಿ ಆಗಿಲ್ಲ ಅಂತ, ಏನೂ ಮಾಡಿಲ್ಲ ಇವರು, ನಾಚಿಕೆ ಬರ್ಬೇಕು ಅಂತ ಹೇಳಿ ಹಾಕ್ತಾನೆ ಅವ ಹುಡುಗ.
ಸೋಷಿಯಲ್ ಮೀಡಿಯಾದಲ್ಲಿ.
ಸೋಷಿಯಲ್ ಮೀಡಿಯಾದಾಗ.
ಅವ್ರು ಜಗದೀಶ್ ಶೆಟ್ಟರ್ ಅವರಿಗೆ ಮಾತಾಡ್ತಾ ಇದ್ದಾರೆ, ನಿಮಗೆ ಏನು ಮಾತಾಡ್ತಾ ಇಲ್ಲ ಅವರು.
ಇಲ್ಲ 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 ಇಲ್ಲ, ನಮ್ಗೇನೆ 20 ವರ್ಷ ಯಾರು ಮತ್ತೆ ಜಗದೀಶ್ ಶೆಟ್ಟರ್ ಮಾಡಿದಾರ್ರಿ ಇಲ್ಲಿ ಬೆಳಗಾವಿದ 20 ವರ್ಷ ಯಾರು ಮಾಡಿದಾರ್ರಿ?
ನಿಮಗೆ ಏನು
ಸುರೇಶ್ ಅಂಗಡಿ ಅವರ ಮಾಡಿದಾರಲ್ರಿ. ಮತ್ತ
ಇಲ್ಲ, ಅಂಗಡಿಯವರು ಇದ್ದಿದ್ದೆಲ್ಲ ಆಗ್ತಿರ್ಲಿಲ್ಲ.
ಅದೇ ಇರಲ್ಲ, ಮತ್ತ ಇಲ್ಲದಕ್ಕೆ ಈ ತರ ಮಾತಾ ಎಲ್ಲ ಇನ್ನೂ ಇದ್ರೆ ಇನ್ನೂ ಅನೇಕ ಯೋಜನೆಗಳನ್ನ ತಗೊಂಡ್ಬರ್ತಿದ್ರು ಸರ್, ಅಭಿವೃದ್ಧಿ ಆಗ್ತಿತ್ತು. ಅದೆಲ್ಲ ಗೊತ್ತೈತೆ ಅವ್ರಿಗೆ. ಮಗನ್ ನಿಲ್ಸಿದಾರ, ಹತಾಶಾಗಿ ಬಾಯಿಗೆ ಬಂದಂಗ ಮಾತಾಡ್ತಾ ಇದ್ದಾರೆ.
ಈ ಸೈಬರ್ ಕ್ರೈಮ್ಗೆ ಏನಾದ್ರು ಕಂಪ್ಲೇಂಟ್ ಕೊಡ್ತಾರ?
ಕೊಡೋಣಲ್ಲ, ನೋಡೋಣ, ಅದನ್ನೇನು ಕೇಳ್ಕೊಂಡು.
ಇದು ಒಂದು ವರ್ಷದ ಎಷ್ಟು ವರ್ಷದ 16,000 ಕೋಟಿ?
ಇದು 17 ವರ್ಷದ್ದು, ನಂದು ಪೀರಿಯಡ್ 3 ವರ್ಷದ್ದು.
17 ವರ್ಷದ 16,000 ಕೋಟಿ
ಆ ಸರ್ದು 17, ನಂದು 3 ವರ್ಷದ್ದು ಪೀರಿಯಡ್ದು ಇದೆಲ್ಲ 16,495 ಕೋಟಿ ನಾವು ಅನುದಾನ ತಗೊಂಡ್ಬಂದಿದ್ದೇವೆ ಬೆಳಗಾವಿ.
ಒಟ್ಟ ಟೋಟಲ್ 17
ಹಾ, ಅಲ್ಲ, 20 ವರ್ಷ.
ಈಗ ಅವ್ರು ಬೈದಿದ್ದೇನಾರೆ, ಮೃಣಾಲ್ ಅವ್ರು ಬೈದಿದ್ದೇನೆ ವಿಡಿಯೋ ಬಿಡುಗಡೆ ಮಾಡ್ತೀರಾ ನೀವು?
20 ವರ್ಷನ್ಯಾಗ 17, 16,000.
ಹಾ,
ಮೃಣಾಲ್ ಅವ್ರು ಬೈದಿದ್ದೇನೆ ವಿಡಿಯೋ ಬಿಡುಗಡೆ ಮಾಡ್ತೀರಾ?
ವಿಡಿಯೋ ಬಿಡುಗಡೆ ಆಗ್ಯದ್ರಲ್ಲ ಸೋಷಿಯಲ್ ಮೀಡಿಯಾದಾಗ.
ಹಾ, ಅದ್ರಲ್ಲಿ ಸೋಷಿಯಲ್ ಮೀಡಿಯಾದ. ಹಾ, ಅದಕ್ಕೇನು ಕಂಪ್ಲೇಂಟ್ ಕೊಡ್ತೀರಿ?
ಕಂಪ್ಲೇಂಟ್ ಏನ ಕೊಡೋದು?
ನಿಮ್ ಕಡೆ ಮಾತಾಡ್ತೋರ್ಸಿ.
ಸರ್, ಅದು ತೋರಿಸ್ರಿ ಸರ್.
ಅದೆಲ್ಲೇ ತೋರ್ಸ್ರಿ, ಎಲ್ಲಿ ಐತ್ರ ಅದು?
ಸರ್, ಅದು ಎಲ್ಲಿ ತೋರಿಸ್ರಿ ಮೇಡಮ್, ಅದು ಎಲ್ಲಿದೆ ಒಂಚೂರು ತೋರಿಸಿ.
ಪ್ಲೇ ಮಾಡ್ರಿ, ಪ್ಲೇ ಮಾಡ್ರಿ.
ಏನ್ರಿ?
ಪ್ಲೇ ಮಾಡಿಬಿಡಿ.
ಅದು ಎಲ್ಲಿದೆ ತೋರಿಸಿ ಮೇಡಮ್.
ಆ ವಿಡಿಯೋ ತೋರಿಸ್ಬಿಡಿ.
ಎಲ್ಲೈತ್ರ ಅದು? ಪ್ಲೇ ಮಾಡ್ರಿ.
ಇಲ್ಲ, ಅದು ನೋಡ್ಕೊಂಡು ಇದ್ ಮಾಡ್ತೀವಿ ಆಮೇಲೆ.
ಅಲ್ಲ ಮೇಡಮ್, ಅವ್ರು ವೈರಲ್ ಮಾಡಿದಾರೆ ಅಂತಿದ್ರಲ್ಲ, ಅದು ಎಲ್ಲಿದೆ ಅಂತ ಸ್ವಲ್ಪ ತೋರಿಸಿ.
ಅಲ್ಲ, ಅದು ಪ್ಲೇ ಮಾಡ್ರಲ್ಲ ಅವ.
ಬೇಕಲ್ಲ, ನಾಚಿಕ್ ಬರ್ಬೇಕು, ಏನು ಕೆಲಸ ಮಾಡಿಲ್ಲ, ನಾಚಿಕ್ ಬರ್ಬೇಕಂತ ಅಂತಾನ.
ಹಾ
ಮತ್ತೆ ಮರ್ಯಾದೆ ಕೊಟ್ಟು ಮಾತಾಡಕ್ ಮೊದಲು ಕಲ್ಕೊಂಡು ಆಮೇಲೆ ಎಲ್ಲ ಹೇಳ ರಾಜಕಾರಣಿ ಮಾಡಂತ ಹೇಳಕ್ ಬಯಸ್ತೇನೆ.
ಮೇಡಮ್, ಈಗ ಅವರು ಅಬ್ಯೂಸಿವ್ ಲ್ಯಾಂಗ್ವೇಜ್ ಯೂಸ್ ಮಾಡತ್ತಾರ, ಏನಾದ್ರು ಕಂಪ್ಲೇಂಟ್ ಕೊಡ್ತೀರಿ ಅದ್ರ ಬಗ್ಗೆ?
ಹಾ
ಕೊಡೋಣರ್ಲ, ಕಂಪ್ಲೇಂಟ್ ಕೊಡ್ತೇವಿ.
ಹಾ. ಈಗ ನೀವು 16,000ಕ್ಕೂ ಹೆಚ್ಚು ಕೆಲಸಗಳನ್ನ ನೀವು ಸಾಹೇಬರು ಮಾಡಿದ್ದೀರಿ, ಇದೆಲ್ಲ ಅವ್ರ ಗಮನಕ್ಕಿಲ್ವಾ?
ಅದೇ ಕಣ್ ಮುಚ್ಕೊಂಡ್ ಕೂತಿದಾರೆ ಕಾಣಿಸುತ್ತೆ. ಈಗ ಮಗನ MP ಮಾಡ್ಬೇಕಂತಂದ್ ಹೇಳಿ ಮಾಡಿದ್ದೆಲ್ಲ ಮರ್ತು ಬಿಟ್ಟಿದ್ದಾರೆ ಅವರು.
ಹಾ ಹಾ ಹಾ
ಅವರು ಬಂದು ಒಂದ್ ವರ್ಷದಾಗ ಏನ್ ಫಂಡ್ ಎಷ್ಟು ಫಂಡ್ ತಗೊಂಡ್ ಬಂದಿದಾರ ಅದನ್ನ ಕೇಳ್ಬೇಕಾಗಿದೆ ಅವ್ರಿಗೆ.
ಹಾ. ಅದ ಈಗ
ನಮ್ಮ ನಿಮ್ಮ ಮೌನನೇ ಅವ್ರಿಗೆ ಪ್ರಶ್ನೆ ಮಾಡಕ್ ಹಾದಿ ಆಯ್ತಾ ಅಂತ ಹೇಳಿ. ನಿಮ್ಮ ಮೌನ ಅವ್ರ ಸ್ಪರ್ಧೆ ಮಾಡಕ್ ಹಾದಿ ಆಯ್ತಾ ಅಂತ ಹೇಳಿ.
ಏನ್ ಅದೇ ಇಲ್ಲ, ಮುಗ್ದ್ರದಾರ ಮುಗ್ದ್ರದಾರ ಅಂತಂದ್ ಹೇಳಿ ಬಾಯಿಗೆ ಬಂದಂಗ್ ಮಾತಾಡಿದರು. ಮುಗ್ದ್ರಂದ್ರೆ ಏನ್ ಅರ್ಥ ತೀರ ಏನ್ ಮುಗ್ದ್ರಿಲ್ಲ, ನಮಗೂ ಎಲ್ಲ ತಿಳಿತೈತೆ. ನಾವು ಎಜುಕೇಟೆಡ್ ಅದೇವಿ, ನಾವು ರಾಜಕಾರಣಿ ಸಣ್ಣದಿದ್ದಾಗಿಂದ ನಮ್ಮ ಅಣ್ಣತನ ರಾಜಕಾರಣಿ ಇದೆ. ಆ ತರ ಅವಾಚ್ಯ ಶಬ್ದ ಮಾತಾಡೋದು ನಮಗ್ ರೂಢ ಇಲ್ಲ. ನಮ್ಮ ತಾಯಿ ತಂದೆ ನಮಗ್ ಸಂಸ್ಕಾರ ಕಳ್ಸಿದ್ದಾರೆ. ಅದಕ್ಕೆ ನನಗೆ ಇವತ್ತು ನಿಮ್ಮೆಲ್ಲರ ಮುಂದೆ ಹೇಳ್ಬೇಕಂತ ನಾನು ಇಷ್ಟು ದಿವ್ಸ ಸುಮ್ನೆ ಇದ್ದೆ ಇರ್ಲಿ ಅಂತ, ಆದ್ರೆ ಇವತ್ತು ನನಗೆ ಹೇಳ್ಬೇಕನ್ನಿಸ್ತು, ಅದಕ್ಕೆ ಬಂದು ನಾನು ಹೇಳ್ತಾ ಇದ್ದೇನೆ.
ಮೇಡಮ್, ಅವ್ರು ಸುರೇಶ್ ಅಂಗಡಿ ಅವ್ರಿಗೆ ಎಲ್ಲೂ ಬೈದಿಲ್ಲ ಸುರೇಶ್.
ನೇರವಾಗಿ.
ವೆಚ್ಚದಲ್ಲಿ Belagavi ನಗರಕ್ಕೆ 68 ಕಿಲೋಮೀಟರ್ ರಿಂಗ್ ರಸ್ತೆ, ಬೈಪಾಸ್ ರಸ್ತೆ ಮಾಡಲಿಕ್ಕೆ ಭೂಮಿ ಪೂಜೆ ಮಾಡಿದ್ದಾರೆ. ಬೆಳಗಾವಿ ಶಗುನ್ಮಟ್ಟಿ ಹುನಗುಂದ ರಾಯಚೂರು ನಡುವಿನ 182 ಕಿಲೋಮೀಟರ್ 5,424 ಕೋಟಿ ವೆಚ್ಚದಲ್ಲಿ ಮತ್ತು ಬೆಳಗಾವಿ ಹೊನಗ ಜಾಡ್ಶಾಪುರ್ ನಡುವಿನ 35 ಕಿಲೋಮೀಟರ್ ರಸ್ತೆ 1,622 ಕೋಟಿ ವೆಚ್ಚದಲ್ಲಿ ಹಾಗೂ 250 ಕೋಟಿ ವೆಚ್ಚದಲ್ಲಿ ಹಲಗಾ ಮಚ್ಚೆ ರಸ್ತೆ ನಿರ್ಮಾಣ, ಅದಕ್ಕೆ ಮೊನ್ನೆ ಗಡ್ಕರಿ ಅವರು ಬಂದಾಗೆ ಭೂಮಿ ಪೂಜೆ ಮಾಡಿದ್ದಾರೆ. ಮತ್ತು ಸವದತ್ತಿ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಸರ್ವಾಂಗೀಕರ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದ ಪ್ರಸಾದ್ 2.0 ಯೋಜನೆಯಡಿ 11 ಕೋಟಿ ಅನುದಾನವನ್ನು ಮಂಜೂರಾತಿ ಮಾಡಿದೆ. ಅದು ಎಲ್ಲ ನನ್ನ ಪೀರಿಯಡ್ದಾಗೆ ನಾನು ಲೆಟರ್ ಹಾಕಿದ್ದೆ ಕಿಶನ್ ರೆಡ್ಡಿ ಅವರಿಗೆ. ಅದು ಎಲ್ಲ ನನ್ನ ಪೀರಿಯಡ್ನಲ್ಲಿ ಆಗಿದೆ. 36 ಕೋಟಿ ವೆಚ್ಚದಲ್ಲಿ ಗೋಕಾಕ್ ರೋಡ್ ಮತ್ತು ಘಟಪ್ರಭಾ ರೈಲು ನಿಲ್ದಾಣವನ್ನು ಕೇಂದ್ರ ಸರ್ಕಾರದ ಅಮೃತ ಭಾರತ ಸ್ಟೇಷನ್ ನವೀಕರಣಗೊಳಿಸಲಾಗುತ್ತಿದೆ. ಬೆಳಗಾವಿ ಸಿಕಂದರಾಬಾದ್, ಬೆಳಗಾವಿ ಮೈಸೂರು ನಡುವೆ ಹೊಸ ರೈಲು ಸಂಚಾರ ಪ್ರಾರಂಭವಾಗಿದೆ.
ವಿಮಾನಯಾನ ಕ್ಷೇತ್ರದಲ್ಲಿ Belagavi ವಿಮಾನ ನಿಲ್ದಾಣ ಅಭಿವೃದ್ಧಿ ನಿಟ್ಟಿನಲ್ಲಿ ಟರ್ಮಿನಲ್ 2 ಕಟ್ಟಡ ನಿರ್ಮಾಣವನ್ನು 330 ಕೋಟಿ ವೆಚ್ಚದಲ್ಲಿ ಕೈಗೊಳ್ಳಲಾಗುತ್ತಿದೆ. ಸದ್ಯ 11 ನಗರಗಳಿಗೆ ವಿಮಾನಯಾನ ಸೇವೆ ಇಲ್ಲಿಂದ ಒದಗಿಸಲಾಗುತ್ತಿದೆ. PM Usha ಮೇರು ಉಪಯೋಜನೆಯಡಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ 100 ಕೋಟಿ ಕೇಂದ್ರ ಸರ್ಕಾರದಿಂದ ಪಡೆದು ವಿಶ್ವವಿದ್ಯಾಲಯದ ಸಂಶೋಧನೆ ಕಾರ್ಯದಲ್ಲಿ ಬಳಕೆ ಮಾಡಲಾಗುತ್ತದೆ. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಅವರು ಇಟ್ಕೊಂಡು ಬಂದಿದ್ದಾರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರಾಮ 500 ವರ್ಷದಿಂದ ರಾಮ ಮಂದಿರ ಮಾಡಿದ್ದಾರೆ. ನಮ್ಮ ದೇಶ ಆರ್ಥಿಕವಾಗಿ ಈಗ 60 ವರ್ಷ ಇಲ್ಲದ 10 ವರ್ಷದಾಗ ದೇಶ ಎಷ್ಟು ಮುಂದೆ ಬಂದಿದೆ ನಿಮಗೆಲ್ಲ ಗೊತ್ತಿರೋ ಹಾಗೆ. ಅದಕ್ಕೆ ನೀವು ಈಗ ನಮ್ಮ ಅಧಿಕೃತ ಅಭ್ಯರ್ಥಿ ಆದ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯಿಂದ ನಿಂತಿದ್ದಾರೆ. ಅವರಿಗೆಲ್ಲರಿಗೂ ನಾನು ಜನರಿಗೆ ಹೇಳಕ್ ತಿಳಿಸ್ತೇನೆ, ನಿಮ್ಮ ಮತವನ್ನು ಬಿಜೆಪಿಗಾಗಿ ಹಾಕಿ. ಸರ್ ಹೆಂಗ್ 20 ವರ್ಷ ಆರಿಸಿ ತಗೊಂಡ್ಬಂದಿದ್ರಿ, ಅಭಿಮಾನದ ಮಂದಿ ಓಟ್ ಹಾಕುದಿಲ್ಲ, ಪ್ರೀತಿ ವಿಶ್ವಾಸದಿಂದ ಸರ್ನ 20 ವರ್ಷ ಆರಿಸಿ ತಗೊಂಡ್ಬಂದಿದ್ದಾರೆ, ನನ್ನೂ ಒಂದ್ ವರ್ಷ ಒಂದ್ ಸತಿ ಆರಿಸಿ ತಗೊಂಡ್ಬಂದಿದ್ದಾರೆ. ಅದಕ್ಕೆ ನಾನು ಜನರಿಗೆ ಹೇಳಲು ಬಯಸುತ್ತೇನೆ, ಇದು ಸತ್ಯ ನಮ್ಮ ಜಗದೀಶ್ ಶೆಟ್ಟರ್ ಅವರು ಯಾರು ಹೊರಗಿನವರಲ್ಲ, ಅವರು ಮಾಜಿ ಸಿಎಂ, Karnataka ದ ಮಾಜಿ ಸಿಎಂ ಮತ್ತು 2 ಸರಿ ಇಲ್ಲಿ ಉಸ್ತುವಾರಿ ಆಗಿದ್ದಾರೆ. ಅದಕ್ಕೆ ಮತ್ತು ಬಿಜೆಪಿ ಪಾರ್ಟಿ ಕಟ್ಟಲಿಕ್ಕೆ ಸರ್ ಜೊತೆ ಅವರು ಸಾಥ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ನಿಮ್ಮ ಜನರಿಗೆ ಹೇಳಲು ಬಯಸುತ್ತೇನೆ, ನಿಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ಅವರನ್ನು ಹೆಚ್ಚಿನ ಮತಗಳಿಂದ ಆರಿಸಿ ತಗೊಂಡ್ಬರ್ಬೇಕಂತ ಎಲ್ಲರನ್ನೂ ನಾನು ಕೇಳಿಕೊಳ್ಳುತ್ತೇನೆ.
ಮೇಡಮ್ ಅವರು ಜಗದೀಶ್.
ನಮಸ್ಕಾರ.
ವಿಶೇಷ ಪತ್ರಿಕಾ ಪರಿಷತ್ಗೆ ವೇದಿಕೆ ಮೇಲೆ ಉಪಸ್ಥಿತರು ಲೋಕಸಭಾ ಸದಸ್ಯರಾದ ಮಂಗಲಾ ಸುರೇಶ್ ಅಂಗಡಿ ಅವರೇ, ಹೊಂಗಾಲಿ ಅವರೇ, ಎಲ್ಲ ಪತ್ರಕಾರ ಮಿತ್ರರೇ, ಈಗಾಗಲೇ ಲೋಕಸಭಾ ಸದಸ್ಯರು ಅಂಗಡಿ ಮೇಡಮ್ ಅವರೆಲ್ಲ ಹೇಳಿದ್ದಾರೆ. ಸುರೇಶ್ ಅಂಗಡಿ ಅವ್ರ ಜೋಡಿನ ನೀವು ನಿಯರ್ ಅಬೌಟ್ 20-25 ವರ್ಷ ಅವ್ರ ಜೋಡಿ ಇದ್ನ. ಎಲ್ಲ ಫಾರ್ಮ್ ತುಂಬೋ ಟೈಮ್ ನಾನು ಫಾರ್ಮ್ ತುಂಬ, ಅವ್ರು ಮಾಡೋದು ಕೆಲಸಗಳು ಯಾವಾಗ ಹೇಳ್ಕೊಂಡು ಬಂದಿಲ್ಲ. ಆದ್ರೆ ಬೆಳಗಾವಿನಲ್ಲಿ ಎಷ್ಟು ಕೆಲಸ ಮಾಡಿದಾರೆ ಅದ್ರ ಬಗ್ಗೆ ಡೀಟೇಲ್ ಯಾವಾಗ ಹೇಳಿದ. ರೈಲ್ವೆ ಸ್ಟೇಷನ್ ಬಗ್ಗೆ ಹೇಳಬೇಕಂದ್ರೆ 5 ಬ್ರಿಡ್ಜ್ಗಳು ತಂದರು. ಏರ್ಪೋರ್ಟ್ನಾಗ ಉಡ್ಡಾನ್ ಸ್ಕೀಮ್ ತರಬೇಕಂದ್ರೆ ಯಾರು ಜವಾಬ್ದಾರ ಅಂದ್ರೆ ಅವರೇ. ತದನಂತರ ವಿಶೇಷವಾಗಿ ಕರೋನಾ ಕಾಲದಲ್ಲಿ ಸನ್ಮಾನ್ಯ ಸುರೇಶ್ ಅಂಗಡಿ ಅವ್ರು ಏನ್ ಕೆಲಸ ಮಾಡಿದಾರೆ ನಿಮ್ಗೆ ಗೊತ್ತದ. ಇವ್ ಕಾಂಗ್ರೆಸ್ನವ್ರು ಯಾವಾಗ ಎಲ್ಲಿದ್ರು? ಸುರೇಶ್ ಅಂಗಡಿಯವರು ನಾವು ಎಷ್ಟು ಹೇಳಿದೇವು ಅವಾಗ, ಸರ್ ಭಾಳ ಓಡಾಡಕ್ ಹೋಗ್ಬೇಡ್ರಿ ಮತ್ ಸಮಸ್ಯೆ ಆಗ್ತೈತಿ ಅಂತ ಹೇಳಿದ ಮೇಲೆ ಕೇಳಾಕ್ತಾ ಇರಲಿಲ್ಲ. ಏನಾದ್ರೂ ಆಗ್ತೈತಿ ತಗೋ ಹಿಂಗ ಅಂದಿದ್ರು. ಅವಾಗ ಇವ್ರು ಎಲ್ಲಿದ್ರು? ಒಬ್ಬ ಮನುಷ್ಯ ಕಾಂಗ್ರೆಸ್ ಮನುಷ್ಯ ರೋಡ್ ಮೇಲೆ ಕಾಣಿಸಾಕ್ತಾ ಇರಲಿಲ್ಲ ಅವಾಗ. ನಾವು 19 ಡೇಸ್ ಅಲ್ಲಿ ಕೀಲಿ ಒಳಗಿದ್ದೀವಿ. ಸುರೇಶ್ ಅಂಗಡಿ ಅವರು ಇಲ್ಲಿಂದ ಏನೇನ್ ಆತು ನಿಮ್ಗೆ ಗೊತ್ತು. ಅವಾಗ ಎಲ್ಲಿದ್ರು ಇವ್ರು? ಡೆವಲಪ್ಮೆಂಟ್ ಬಗ್ಗೆ ಅಷ್ಟ ಮಾತಾಡ್ತಾರೆ ಒಂದು. ಎರಡನೇದು, ಇವ್ರ ಸರ್ಕಾರ ಇದ್ದಾಗ 70 ವರ್ಷದಿಂದ ಕಾಂಗ್ರೆಸ್ ಮಿನಿಸ್ಟರು ಇಲ್ಲೇ ರೈಲ್ವೆ ಮಂತ್ರಿ ಇದ್ರು. ಅವ್ರು ಎಷ್ಟು ದುಡ್ಡು ತಂದ್ರೆ ಹೇಳ್ಬೇಕು.
ಹೌದಿಲ್ಲ? ನಾವು ಒಂದು ವರ್ಷ 2 ವರ್ಷ ಒಳಗೂ ಕೇಂದ್ರೀಯ ಮಂತ್ರಿ ಆದೆವು. 50,000 ಕರೋಡ್ಸ್ಗಿಂತ ಜಾಸ್ತಿ Karnataka ರಾಜ್ಯದ ದುಡ್ಡು ತಂಡವ್ರು ಯಾರು? ಸುರೇಶ್ ಅಂಗಡಿ ಅವರು. ಪತ್ರಿಕಾ ಒಳಗೆ ಬಂದಿದ್ದದು. ಇವ್ರು 70 ವರ್ಷದಿಂದ ಇಲ್ಲೇ ಇದ್ದಾಗ 3-4 ಸಲ ರೈಲ್ವೆ ಮಿನಿಸ್ಟರ್ Karnataka ನಲ್ಲಿದ್ರು. ಅವ್ರು ಎಷ್ಟು ದುಡ್ಡು ತಂದ್ರು ಅದು ಇವ್ರು ಹೇಳಿ. ಸ್ಮಾರ್ಟ್ ಸಿಟಿ ಫಸ್ಟ್ 20 ಇದ್ರೊಳಗೆ ಬರೋದು ಕಾರಣ ಯಾರು? ಸುರೇಶ್ ಅಂಗಡಿ ಅವರು. ಮತ್ತು ಕೇಂದ್ರ ಲೋಕಸಭಾ ಸದಸ್ಯ ಏನ್ ಕೆಲಸ ಮಾಡ್ಬೇಕು ಅದೇ ಹೇಳ್ಬೇಕಲ್ಲ. ನಿಮ್ ನಿಮ್ ಕ್ಷೇತ್ರನ್ಯಾಗ ಸಾವಿರಾರು ಕೋಟಿ ತಂದಿರು ಅಂತ ಹೇಳ್ತೀರಿ. ಅದು ಪತ್ರಿಕಾಗೋಷ್ಠಿ ಒಳಗೆ ಬಂತು, ಬರ್ತ್ಡೇ ಅಡ್ವರ್ಟೈಸ್ಮೆಂಟ್ ಬಂತು, ಸಾವಿರಾರು ಕೋಟಿ ಎಲ್ಲಿ ಹೋದು? ಮತ್ತೆ ಯಾವ ಸರ್ಕಾರ ಕೊಟ್ಟಿದ್ದು? ಸನ್ಮಾನೀಯ BS Yediyurappa ಸಾಹೇಬರು ಕೊಟ್ಟರು ಮತ್ತು ಬೊಮ್ಮಾಯಿ ಸಾಹೇಬರು ಕೊಟ್ಟರು. ಆ ದುಡ್ಡು ಎಲ್ಲಿ ಹೋದು?
ಅಂತಂದ್ರೆ.
ಅವರು ಸರ್ಕಾರ ಇದ್ದಾಗ 70 ವರ್ಷದಿಂದ ಕೇಂದ್ರೀಯ ಮಂತ್ರಿ ಇದ್ದಾಗ ಅವ್ರು ಎಲ್ಲಿ ದುಡ್ಡು ತಂದ? ಅದಕ್ಕೆ ಇದಕ್ಕೆ ರಿಪ್ಲೈ ಕೊಡ್ಬೇಕು. ನಮ್ಮ ಬಗ್ಗೆ ಜಾಸ್ತಿ ಮಾತಾಡೋಕ್ಕಿಂತ ಅವ್ರ ಬಗ್ಗೆ ಹೇಳ್ಬೇಕಲ್ಲ. ಮತ್ತೆ ಇವು ಗ್ಯಾರಂಟಿ ಬ್ಯಾರಂಟಿ ಹೇಳ್ತಾರ. ರಾಜ್ಯ ಸರ್ಕಾರದ ಸ್ಕೀಮು, ನಿಮ್ಮ ಸ್ಕೀಮ್ ಇಲ್ಲೇ ಬೆಳಗಾವ್ ನಿಮ್ ಕೇಂದ್ರ ಕ್ಷೇತ್ರನಾಗ ಏನ್ ಮಾಡಿರಿ ನೀವು? ಈಗ ನಮ್ಮ ಕ್ಷೇತ್ರ ಬಗ್ಗೆ ಕೇಳ್ತೀರಿ, ನಾವು ಕೇಂದ್ರ ಸರ್ಕಾರ ಮಾಡಿದ ಕೆಲಸ ಹೇಳ್ತೀವಪ್ಪ, ನೀವು ಹೇಳ್ರಿ. ಮತ್ತೆ ರಾಜ್ಯ ಸರ್ಕಾರದ ಹೇಳ್ಕೊಂಡು ಅಡ್ಡಾಡಿ ನೋಡೋಣ. ನೀವು ಅಲ್ಲೇ ಗ್ಯಾರಂಟಿ ಹೇಳ್ತೀರಿ, ನಾವು ರಾಮ ಮಂದಿರ ಹೇಳ್ತೀವಿ, ನಾವು 370 ಹೇಳ್ತೀವಿ, ನಾವು CAA ಹೇಳ್ತೀವಿ. ನಿಮ್ ಕ್ಷೇತ್ರನಾಗ ಏನ್ ಮಾಡ್ರಿ ಹೇಳ್ರಿ. ಮತ್ತೆ 70 ಇಯರ್ಸ್ ದಿಂದ ನಿಮ್ ಮಂತ್ರಿ ಇದ್ದಾಗ ನೀವು ಬೆಳಗಾವ್ ಸಲುವಾಗಿ ಏನ್ ಮಾಡ್ರಿ ಅಥವಾ ರಾಜ್ಯ ಸಲುವಾಗಿ?
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಅನಿಲ್ ಬೆನಕೆ, ಪಾಲಿಕೆ ಸದಸ್ಯ ಹನುಮಂತ ಕೊಂಡಾಲಿ ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.